ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೆ. ನಾನು ಸಂಕ್ರಾಂತಿದು ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ, ನೀವು ನೋಡ್ತಿರ್ಬೋದು. ಇದು ನನ್ನ ತುಳಸಿ ಕಟ್ಟಿ ಬಲ್ಲಿ ಇಲ್ಲಿ ನನ್ನ ತೆಳಗಿಂದು ಗಾರ್ಡನ್ ಅದ, ಗಾರ್ಡನ್ ಭೀ ಅದ. ಇಲ್ಲಿ ನಾನು ಗಿಡಗಳದು ಹಚ್ಚಿನಲ್ಲ ಫ್ರೆಂಡ್ಸ್. ಇದು ಇದೇ ನೋಡ್ರಿ, ನಾ ಬ್ಯಾರಲ್ದಾಗ ಖಾತ್ ಭೀ ಮಾಡಕತ್ತಿದ್ದು ಇಟ್ಟೀನಿ. ಅದು ಒಂದು ಎಲ್ಲ ಸ್ವಲ್ಪ ತೊಳ್ಕೊಂಡಿನಿ. ತುಳಸಿ ಕಟ್ಟಿ ಬಲ್ಲಿದು ತೊಳ್ಕೊಂಡು ಹದಿಮೂರು ತಾರೀಕು ಇದೆಲ್ಲ ನಾ ಸ್ವಚ್ಛ ಮಾಡ್ಕೋತೀನಿ ಫ್ರೆಂಡ್ಸ್. ಹದಿಮೂರು ತಾರೀಕು ಸ್ವಚ್ಛ ಮಾಡ್ಕೊಂಡ ಅಂತಂದ್ರೆ ಸಂಕ್ರಾಂತಿದು ಹದಿನಾಲ್ಕು ತಾರೀಕು ನಾವು ಮೈಲಾಪುರಕ್ಕೆ ಹೋಗ್ತೀವಿ. ಇಲ್ಲಿ ಯಾದಗಿರಿ ಮಲ್ಲಯ್ಯ ಹನಲ, ಯಾದಗಿರಿ ಮಲ್ಲಯ್ಯನ ಮಲ್ಲಯ್ಯಗೆ ನಾವು ನಮ್ಮ ಮನೆ ದೇವರು. ಹದಿನಾಲ್ಕು ನಾವು ಹದಿಮೂರು ತಾರೀಕೆ ಎಲ್ಲ ಸ್ವಚ್ಛ ಮಾಡಿಕೊಂಡು ನಾವು ಹದಿನಾಲ್ಕು ತಾರೀಕು ಹೋಗ್ತೀವಿ. ಅದಕ್ಕೆ ನಾ ಎಲ್ಲ ದೇವ್ರ ಪೂಜೆ ಗೀಜಾ ಎಲ್ಲ ಮಾಡ್ಲಕತ್ತೀನಿ ಫ್ರೆಂಡ್ಸ್. ನನ್ನ ದೇವರುಗಳೆಲ್ಲ ನಾ ತೊಳೆದು ಮಾಡಿ ಇಟ್ಟು ಹದಿಮೂರು ತಾರೀಕೆ ನಾ ಎಲ್ಲ ಪೂಜೆ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾ ಹದಿಮೂರು ತಾರೀಕು ಮುಂಜಾನೆ ಜಲ್ದಿನೇ ನಾವು ಈಗ ಎಲ್ಲರೂ ಮನೆ ಮಂದಿ ಎಲ್ಲ ಹೋಗ್ತೀವಿ. ಅಲ್ಲೇ ಎಲ್ಲ ಮೈಲಾರ ಲಿಂಗಗೆ ಹೋಳ್ಗೆ ಅದು ಮಾಡಿ ಉಣಿಸಿ ಒಗ್ಗೇರಿಗೆ ಅಂಥೇಳಿ ಇರ್ತಾರಲ್ಲ ಫ್ರೆಂಡ್ಸ, ಅವು ಒಗ್ಗೇರಿಗೆ ಉಣಿಸಿ ಮಾಡಿ ಬರ್ತೀವಿ. ಇದು ನನ್ನ ಮಗ ಏನು ಮಾ ನಾನು ನಾಷ್ಟ ಮಾಡ್ತೀನಿ ಮಮ್ಮಿ ಅಂತ ಅಣ್ಣ ಮ ನನ್ನ ಮಗನಿಗೆ ಸ್ವಲ್ಪ ಪಡ್ಡು ಮಾಡಿ ಕೊಡಬೇಕು ಅಂಥೇಳಿ ನಾ ಪಡ್ಡು ಮಾಡಕ್ಕೆ ಇಟ್ಟೀನಿ ಫ್ರೆಂಡ್ಸು, ನೀವು ನೋಡ್ತಿರ್ಬೋದು. ಇದು ಚಹಾ ಸ್ವಲ್ಪ ಬಿಸಿ ಮಾಡೋಕೆ ಇಟ್ಟಿದ್ದ, ಚಹಾ ಭೀ ಅವನಿಗೆ ಕೊಡಕತ್ತೀನಿ. ನಾ ಏನಾದರೂ ಒಂದು ಕೆಲಸ ಮಾಡ್ಲಕತ್ತ ಅಂತಂದ್ರೆ ಅವರು ನಡ್ಬರ್ಕ ನಡ್ಬರ್ಕ ನನಗೆ ಅದು ಬೇಕು ಮಮ್ಮಿ, ನನಗಿದು ಬೇಕು ಮಮ್ಮಿ ಅಂತ ಬರ್ತಾ ಇರ್ತಾರೆ. ದೊಡ್ಡೋರು ಆಗ್ಯಾರ ಅಂದ್ರೂ ಅವ್ರಿಗೆ ಎಲ್ಲ ನಾ ಕೈಯಾಗೆ ಕೊಡಬೇಕು ಫ್ರೆಂಡ್ಸ, ಅವ್ರು ಏನು ಮಾಡ್ಕೊಂಬಂಗಿಲ್ಲ. ಮತ್ತು ಸ್ವಲ್ಪ ಚಟ್ನಿ ಹಾಕಿ ಪಡ್ಡು ಹಾಕಿ ಅವ್ರಿಗೆ ಅವನಿಗೆ ನಾಷ್ಟ ಕೊಟ್ಟೀನಿ. ಮತ್ತು ನನ್ನ ದೇವ್ರ ಸಾಮಾನೆಲ್ಲ ತೊಳೆವಿದ್ದು ನಾ ಅರ್ಧಕ್ಕೆ ತೊಳೆಯೋದು ಬಿಟ್ಟು ಮತ್ತು ಬಂದು ಅವ್ನಿಗೆ ನಾಷ್ಟ ಕೊಟ್ಟು ಮತ್ತು ನಂದೆಲ್ಲ ದೇವರೆಲ್ಲ ತೊಳೆದು ಮತ್ತು ದೇವ್ರು ತೊಳೆಯೋದು ವೀಡಿಯೋನ ಮಾಡಿಲ್ಲ ಫ್ರೆಂಡ್ಸ, ನಂಗೆ ನೆನಪಿಲ್ಲ. ಎಲ್ಲ ದೇವರದು ತೊಳೆದು ಮತ್ತು ದೇವ್ರ ಜಗಲಿ ಎಲ್ಲ ನಾ ಸಾಫ್ ಮಾಡಿ ದೇವ್ರದ್ದು ನಾ ಇದು ನಂದು ಹೊಸ ಜಗಲಿ ಅದ ಫ್ರೆಂಡ್ಸ. ನಾ ಮೊದಲು ಹಳೆ ಜಗಲಿ ಇತ್ತು, ಈ ಕಡೆ ನಾನು ಬ ಹಳೆ ಜಗಲಿ ಮೇಲೆ ಸ್ವಲ್ಪ ಸಿಂಪಲ್ ಆಗಿತ್ತು. ನಾ ಈಗ ದೇವ್ರ ರೂಮ್ ಅಪ್ಲೆನೇ ಮಾಡ್ಕೊಂಡೀನಿ. ನನಗೆ ದೇವ್ರ ರೂಮ್ ಮಾಡೋದು ಭಾಳ ಭಾಳ ನನಗೆ ಖಾಯಶಿತ್ತು. ಅದನ್ನ ಮಂದಿ ಮನ್ಯಾಗೆಲ್ಲ ನೋಡ್ತಿದ್ದೆ, ದೇವ್ರ ರೂಮ್ ಅಂತಂದ್ರೆ ನನ್ನ ಮನ್ಯಾಗೂ ಹೀಗೆ ದೇವ್ರ ರೂಮ್ ಇರಬೇಕು ಅಂಥೇಳಿ ನಾ ಅಂತಿದ್ದೆ ಫ್ರೆಂಡ್ಸ. ಅದ್ರ ಸಲುವಾಗಿ ನಾ ಚಲೋ ಹೊತ್ನಾಗೆ ನಾ ದೇವ್ರ ರೂಮ ಮಾಡ್ಕೊಂಡೀನಿ ಇಲ್ಲೇ ಅಡ್ಗೆ ಮನ್ಯಾಗೆ.
ಮತ್ತು ಇದು ಅಡುಗೆ ಮನೆಗೆ ನಮ್ಮದು ಕಿಚನ್ ಕಟ್ಟಿ ಭೀ ಅದ. ಇದು ನಾ ನನ್ನ ಸಲುವಾಗಿ ಅಂಥೇಳಿ ನಾ ತಟ್ಟೆ ಇಡ್ಲಿ ಮಾಡ್ಕೊಳತ್ತೀನಿ. ನಾನು ತಟ್ಟೆ ಇಡ್ಲಿ ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ್, ಅದಕ್ಕೆ ನಾ ತಟ್ಟೆ ಇಡ್ಲಿ ಮಾಡ್ಕೊಳತ್ತೀನಿ. ನಾ ನನ್ನ ಸೊಸೆಗೊಂದು ನನಗೊಂದು ಅಂಥೇಳಿಕೆ ನಾ ಎರಡು ತಟ್ಟೆ ಇಡ್ಲಿ ಹಾಕ್ಲತ್ತೀನಿ ಟಿಫನ್ ಇದು ಪಾತ್ರೆದಾಗ. ನೀವು ನೋಡ್ತಿರ್ಬೋದು. ಮಾಡಿ ನಾನು ಮತ್ತು ಪೂಜೆ ಮಾಡಿದ್ರೆ ಮಾಡಿದ್ರೆ ನನಗೂ ಸ್ವಲ್ಪ ಪೂಜೆ ಮಾಡೋಕೆ ಜರ ಜಾಸ್ತಿ ಲೇಟೇ ಆಗ್ತದೆ ಫ್ರೆಂಡ್ಸ. ನನಗೆ ಒಂದು ತಾಸು ಎರಡು ತಾಸು ಬೇಕಾಗ್ತದೆ. ಪ ದೇವರೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡೋಕೆ ಒಂದು ಎರಡು ತಾಸು ಹತ್ತದ. ನಾಷ್ಟ ರೆಡಿ ಮಾಡಿ ಅವ್ನು ಅವ್ನಿಗೆ ನನ್ನ ಮಗನಿಗೆ ಕೊಡ್ಲಕತ್ತಿದ್ನಲ್ಲ, ನಾನು ನಾಷ್ಟ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಆದ್ಮೇಲೆ ನಾಷ್ಟ ಮಾಡ್ಬೇಕಂತೇಳಿ ನಾ ಅವಾಗೇ ಮತ್ತು ಹಾಗೆ ನಾ ಪಾತ್ರೆದಾಗ ಹಾಕಿ ಇಟ್ಟೀನಿ. ಇದು ನಾ ಎಲ್ಲ ಸ್ವಚ್ಛ ಮಾಡಿ ನಾನು ನೀವು ಜಗಲಿ ನೋಡಿದ್ರಲ್ಲ, ನಾ ಎಲ್ಲ ಜಗಲಿ ಸ್ವಚ್ಛ ಮಾಡಿದೆ. ಇನ್ನು ನಾ ಸಾಮಾನು ಏನೂ ತಂದಿಲ್ಲ. ಮತ್ತು ಇನ್ನೊಂದು ಸಲ ನನಗೆ ಹಾಕು ಅಮ್ಮ ಪಡ್ಡು ಅಂತ ಅಣ್ಣ, ಮತ್ತೆ ನಾ ಪಡ್ಡು ಹಾಕ್ಲಕ್ಕ ಬಂದೀನಿ ಫ್ರೆಂಡ್ಸ್. ನೋಡಿರಿ, ಇದು ಸಣ್ಣದು ಹಂಚದಲ್ಲ ಫ್ರೆಂಡ್ಸ್, ಅದಕ್ಕೆ ಅದು ಚಲೋ ಗ್ಯಾಸಿನ ಮೇಲೆ ಕೂಡಲಾಗ್ಯದ, ನೀವು ನೋಡ್ತಿರ್ಬೋದು. ಅದು ನನ್ನ ಬಳಿ ದೊಡ್ಡದಿತ್ತು, ಅದ್ರದ್ದೆಲ್ಲ ಪೇಂಟ್ ಹೋಗ್ಯದ, ಅದಕ್ಕೆ ನಾ ಇದು ಸಣ್ಣದೇ ಇಟ್ಟೀನಿ. ಇದ್ರಾಗ ಸಣ್ಣ ಸಣ್ಣನೇ ಬರ್ತಾವೆ. ನಾ ಮತ್ತೆ ಯಾವಾಗಾರ ನಾ ಮಾರ್ಕೆಟ್ಗೆ ಹೋದಂದ್ರೆ ನಾ ಒಂದು ಪಡ್ಡಿನ ಹಂಚು ತರಬೇಕು ಅಂತ ಹೇಳಕ್ಕೆ ನಾ ಇದ್ರಾಗೆ ಈಗ ಸದ್ಯ ನಡ್ಸಕತ್ತೀನಿ. ಇದು ಇದು ತಟ್ಟೆ ಇಡ್ಲಿ ಹಾಕೀನಿ ಫ್ರೆಂಡ್ಸ. ತಟ್ಟೆ ಇಡ್ಲಿನೂ ಮತ್ತು ಚಟ್ನಿ ನನ್ನ ಮಗನಿಗೆ ನಾಷ್ಟ ಮಾಡಿಕೊಡಕತ್ತೀನಿ. ನಮ್ಮ ಮನೆಯವ್ರಿಗೆ ಭೀ ನಾಷ್ಟ ಮಾಡಿ ಕೊಟ್ಟು ನನ್ನ ಮಗನಿಗೆ ಕೊಟ್ಟು ಲೇಟ್ ಆಗಿತ್ತಂಥೇಳಿ ಮತ್ತು ನಾ ಹೋಗಿ ಎಲ್ಲ ನಾನು ದೇವ್ರ ಸಾಮಾನು ಎಲ್ಲ ಸ್ವಚ್ಛ ಮಾಡಿ ಮತ್ತು ಬಟ್ಟೆಲೇ ಒರೆಸಿ ಇಟ್ಟು ನಾ ಮತ್ತು ಒಂದು ಸಲ ದೇವ್ರ ಸಾಮಾನು ಎಲ್ಲ ಸ್ವಚ್ಛ ಮಾಡ್ದಂದ್ರೆ ಮತ್ತು ಒಂದು ಸಲ ಬಂದು ಇವ್ರಿಗೆ ನಾಷ್ಟ ಕೊಟ್ಟು ಮತ್ತು ಹೋಗಿ ಮತ್ತು ಸಾಮಾನೆಲ್ಲ ಕ ಹ ಇದು ಒಣಗಿನ ಬಟ್ಟೆಲೇ ಎಲ್ಲ ಒರೆಸಿ ಇಟ್ಟು ದೆ ಬಿಸ್ಲಿಗೆ ಸ್ವಲ್ಪ ಇಟ್ಟು ಮತ್ತು ಬರಬೇಕು ಫ್ರೆಂಡ್ಸು. ಮತ್ತು ಬಂದು ಮತ್ತು ಇವ್ರಿಗೆ ನಾಷ್ಟ ಕೊಡಬೇಕು. ಹೀಗೆ ನಾ ಏನಾರ ಕೆಲಸ ಮಾಡಕತ್ತ ಏನಾರ ಹಬ್ಬ ಹುಣ್ಣಿ ಇತ್ತು ಅಂತಂದ್ರೆ ಇವ್ರು ಬರೇ ನಡ್ಬರ್ಕ್ ನಡ್ಬರ್ಕ್ ಬಂದು ನನಗೆ ಅದು ಕೊಡು ಇದು ಕೊಡು ಅಂತಾರೆ ಫ್ರೆಂಡ್ಸ. ಅದಕ್ಕೆ ನಾನು ಜಲ್ದಿ ಕೆಲಸ ಆಗಂಗಿಲ್ಲ, ಅದೂ ಮಾಡಬೇಕು ಇದೂ ಮಾಡಬೇಕು. ಮತ್ತು ಇದು ನಮ್ಮ ಮನೆಯವ್ರಿಗೆ ಒಂದು ಪಡ್ಡು, ನಮ್ಮ ನನ್ನ ಮಗನಿಗೆ ತಟ್ಟೆ ಇಡ್ಲಿ ಹಾಕಿ ಕೊಟ್ಟು ಮತ್ತು ಅಷ್ಟು ಎಲ್ಲ ಸಾಮಾನೆಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ಸ್ವಚ್ಛ ಮಾಡಿ ಒರೆಸಿ ನಾ ಇಲ್ಲಿ ಜಗಲಿ ಬಳಿ ಸ ಇಟ್ಟೀನಿ ಫ್ರೆಂಡ್ಸು. ನೀವು ನೋಡ್ತಿರ್ಬೋದು, ನಾ ಇನ್ನೂ ಪೂಜೆ ಮುಗಿಸಿದ್ದಿಲ್ಲ. ಮತ್ತು ಬಂದು ಪೂಜೆ ಮುಗಿಸಿ ಮತ್ತು ನನ್ನ ಪೂಜೆ ನೋಡಿರಿ ಫ್ರೆಂಡ್ಸ್ ಹ್ಯಾಂಗಾಗ್ಯದ. ಇದು ಲೈಟ್ ಗೀಟ ಎಲ್ಲ ಮ್ಯಾಲ ನಾ ಹಚ್ಸಕ್ಕಿದ್ದೀನಿ. ಇನ್ನು ಇದು ಹೊಸ ಜಗಲಿ ರೂಮ್ ಅದಲ್ಲ, ನಾ ಮತ್ತೆ ಮಾಡಿಸ್ಬೇಕಂಥೇಳಿ ನಾ ಏನೂ ಮಾಡಿಸಿಲ್ಲ. ಮ್ಯಾಲ ಲೈಟ್ ಹಚ್ ಹಚ್ಚಿಸ್ಬೇಕು ಫ್ರೆಂಡ್ಸ. ಅದಕ್ಕೆ ನಾ ಈಗ ಸದ್ಯಕ್ಕೆ ಈ ಕ್ಯಾಮ್ರಾದಾಗ ಸ್ವಲ್ಪ ಬೆಳಕನ್ನು ಬರಲಿ ಅಂಥೇಳಿ ಈಗ ಬಾಗಿಲಾಗೆ ನಾ ಲೈಟ್ ಹಚ್ಕೊಂಡೀನಿ. ಇವತ್ತು ಸ್ವಲ್ಪ ಸಂಕ್ರಾಂತಿ ಅದಲ್ಲ ಫ್ರೆಂಡ್ಸ್, ನಾ ಸಣ್ಣದೊಂದು ರಂಗೋಲಿ ಹಾಕೀನಿ. ನನಗೆ ಭಾಳ ಟೈಮ್ ಆಗಿತ್ತು ಪೂಜೆ ಮಾಡಕ್ಕಂತ ಹೇಳಿ, ನನಗೆ ಭಾಳ ಎಲ್ಲ ಕೆಲಸ ನಾನೇ ಮಾಡಿಸ್ಲಕ್ಕ ಎಲ್ಲ ಟೈಮ್ ಆಗಿತ್ತು. ಅದಕ್ಕೆ ನಾ ಸಣ್ಣದೊಂದು ರಂಗೋಲಿ ಹಾಕಿ ಇಲ್ಲಿ ಮ್ಯಾ ನಾ ಹೂವಿನ ಹಾರ ತರಕ್ಕೆ ಭೀ ನನಗೆ ಹೋಗಕ್ಕೆ ಟೈಮ್ ಸಿಕ್ಕಿಲ್ಲ. ಅದಕ್ಕೆ ನಾ ಇವತ್ತು ಹದಿಮೂರು ತಾರೀಕು ಅದಲ್ಲ, ನಾವು ರಾ ನಾಳೆಗೆ ದೇವ್ರ ಬಳಿ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟೇ ಮಾಡೀನಿ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಇದು ಈ ಈ ಮೂರ್ತಿ ಅಂದ್ರೆ ನಾ ಇಷ್ಟು ದಿವಸ ತೆಗೆದಿಟ್ಟಿದ್ದೆ ಫ್ರೆಂಡ್ಸ್. ಇದು ತುಳಜಾಪುರ ಅಂಥೇಳಿ ನಮ್ಮಲ್ಲಿ ತುಳಜಾಪುರ ಅದ, ಈ ಕಡೆ ಶೋಲಾಪುರ ಬಲ್ಲಿ ಅಂಬಾಬಾಯಿ ಮೂರ್ತಿ ಅದ ಫ್ರೆಂಡ್ಸ್. ಇದು ನಾ ಏಳೆಂಟು ವರ್ಷ ಆಯಿತು ನಾ ಅಲ್ಲಿ ಇಲ್ಲಿಂದ ತಂದು ನಾ ಯಾವಾಗಲೂ ನನ್ನ ಜಗಲಿ ಮೇಲೆ ಇಡ್ತೀನಿ. ನಾವು ದಸ್ರಾ ಹಬ್ಬ ಚಲೋ ಗ್ರ್ಯಾಂಡಾಗಿ ಮಾಡ್ತೀವಿ, ಅದ್ರ ಸಲುವಾಗಿ ಇದು ಜಗಲಿ ಮೇಲೆ ಇರ್ತದೆ. ಇದು ಹೊಸ ಜಗ ನಾವು ದೇವ್ರ ರೂಮ್ ಮಾಡಿದ್ಮೇಲೆ ನಾ ಈ ಮೂರ್ತಿ ಇಟ್ಟಿದ್ದಿಲ್ಲ ಫ್ರೆಂಡ್ಸ್. ಅದಕ್ಕೆ ಎಲ್ಲರೂ ನನಗೆ ಇದು ಮೂರ್ತಿ ಯಾಕೆ ಇಟ್ಟಿಲ್ಲ, ನೀ ಮೂರ್ತಿ ಯಾಕೆ ಇಟ್ಟಿಲ್ಲ ಅಂತ ನನಗೆ ಇಬ್ಬರು ಮೂವರು ನಮ್ಮ ಗೆಳತಿಯರು ನನಗೆ ಫೋನ್ ಮಾಡಿ ಕೇಳ್ಯಾರ, ಅದು ಮೂರ್ತಿ ಇಡು ಯಾಕೆ ಇಟ್ಟಿಲ್ಲ, ಚಲೋ ಅನ್ಸಲಾಗ್ಯದ ಅಂಥೇಳಿ. ಯಾಕಂದ್ರೆ ದೊಡ್ಡ ಮೂರ್ತಿ ಇದ್ದ ಸಲುವಾಗಿ ಭಾಳ ನೈವೇದ್ಯ ಬೇಕಾಗ್ತದಲ್ಲ ಅಂತ ಅಂತಾರಲ್ಲ ಫ್ರೆಂಡ್ಸ. ಅದಕ್ಕೆ ನಾ ನೈವೇದ್ಯ ನಾನು ದಿನ ಮಾಡೋಕ್ಕಾಗಲ್ಲ ಅಂಥೇಳಿ ನಾ ಇದು ದಸ್ರಾ ಹಬ್ಬದಾಗೆ ಇಡ್ಬೇಕು ಮೂರ್ತಿ, ತೆಗೆ ತೆಗೆದಿಡಬೇಕು, ಈಗ ಯಾವಾಗಾರ ಇದು ದಿನ ಇಡಬಾರ್ದು ಅಂಥೇಳಿಕೆ ನಾ ತೆಗೆದಿಟ್ಟ ಸಲುವಾಗಿ ಎಲ್ಲರೂ ನನಗೆ ಕೇಳ್ದಿರು ಕೇಳೋ ಸಲುವಾಗಿ ನಾ ಮೂರ್ತಿ ಮತ್ತೆ ನಾನು ಜಗಲಿ ಮೇಲೆ ನಾ ಇಟ್ಟೀನಿ. ನಾ ಮತ್ತೆ ಪೂಜೆ ಮಾಡೋಕೆ ಶುರು ಶುರು ಮಾಡೀನಿ ಫ್ರೆಂಡ್ಸ್. ಈಗ ನೋಡಿರಿ ನಾ ಎಷ್ಟು ಪೂಜೆ ಮಾಡ್ಕೊಂಡೀನಿ, ನನಗೆ ಎಷ್ಟು ಆಗ್ತದ ಅಷ್ಟು. ನೀವು ಜರ ನನಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಫ್ರೆಂಡ್ಸ್, ಮತ್ತು ಲೈಕ್ ಕೊಡಿರಿ. Okay, bye.